ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಇವತ್ತು ಒಂದು ಫಂಕ್ಷನ್ ಇತ್ತು. ಫಂಕ್ಷನ್ ನೋಡಿ, ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ.
ಆಕ್ಟಿಂಗ್ ತಾರಾ ಇಷ್ಟು ದೊಡ್ಡವಳಾಗಿದ್ದು ಕೂಡ
ನಮ್ಮ ಮನೆಯವರು 10:30ಗೆ ರೆಡಿಯಾಗಮ್ಮ ಅಂದ್ಬಿಟ್ಟು 1:30 ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇದ್ರಲ್ಲಿ ನಿಮ್ ತಪ್ಪು ಕೂಡ ಇದೆ. ಈ ಆರೋಹಿ ನನ್ನ ಅತ್ತೆ ಮಗಳು ತಾರಾ ತರಾನೇ ಇದ್ದಾಳೆ ಅಂತ ನೀವು ನನ್ ಮೊದ್ಲೇ ಹೇಳ್ಬೇಕಿತ್ತು.
ನಮ್ಮ ಮನೆಯವರು ಕಾರ್ ಡ್ರೈವಿಂಗ್ ಕಲಿಯಮ್ಮ ಅಂತ ಹೇಳ್ತಾಯಿದ್ರು.
ಹೇಳಿದ್ರೆ ನಾನು ಕೇಳ್ದಷ್ಟು ಮಾತ್ರ ತಿಳ್ಕೊಳ್ತಿದ್ದೆ.
ನಂಗೆ ಕಾರಲ್ಲಿ ಕೂರಿದ್ರೆ ವಾಮಿಟ್ ಆಗುತ್ತೆ, ಹೇಗಮ್ಮ ಕಲೀಲಿ ಅಂತ ನಾನು ಹೇಳ್ತಾಯಿದ್ದೆ.
ಈಗಿಬ್ರು ನಾನು ತಿಳ್ಕೊಂತಿದ್ದೆ.
ಈಗ ಹಳೆ ಕತೆ ಎಲ್ಲ ಬಿಡಿ. ನಿಮಗೂ ಗೊತ್ತಿತ್ತು, ನಾನು ಈ ವಿಷಯದಲ್ಲಿ ಹೊರಗಡೆ ಯಾರನ್ನೂ ನಂಬೋ ಹಾಗಿರ್ಲಿಲ್ಲ. ಅದಕ್ಕೆ ಈ ವಿಷಯದಲ್ಲಿ ನಮ್ಮನೆಯವ್ರಿಗೆ ಸೇರಿಸ್ಕೋಬೇಕಾಗಿ ಬಂತು. ಇದರಿಂದ ಹೊರಗಿನವ್ರ ಈ ನಾಟಕದಲ್ಲಿ ಯಾರು ಇನ್ವಾಲ್ವ್ ಆದ್ರೋ ಅವ್ರ ಮೇಲೆ ಕಣ್ಣಿಡೋಕೆ ಸುಲಭ ಆಯ್ತು ಅವ್ರಿಗೆ. ಮತ್ತೆ ವಿಷಯ ಎಲ್ಲೂ ಆಚೆ ಹೋಗ್ಲಿ.
ಇವಾಗ ಫಂಕ್ಷನ್ ಮುಗಿಸ್ಕೊಂಡು ಬಂದು ಮತ್ತು ಮಟನ್ ಬಿರಿಯಾನಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗಳು ಫಂಕ್ಷನ್ಗೆ ಬಂದಿರಲಿಲ್ಲ, ಹಾಗಾಗಿ ಅವಳಿಗೆ ಮಟನ್ ಬಿರಿಯಾನಿ ಮಾಡ್ಕೊಡೋಣ ಅಂತ ನಾನು ರೆಡಿ ಮಾಡ್ತಾಯಿದ್ದೀನಿ.
ಕೇಳು ಹುಡುಗಿ, ನಿನ್ಗೊಂದು ಪರೀಕ್ಷೆ ಇಡ್ತೀನಿ ನಾನು. ನೀನು ಸವಿತಾ ಜಾಗದಲ್ಲಿ ಈ ಮನೇಲಿ ಕೆಲಸ ಮಾಡಕ್ಕಾಗುತ್ತೋ ಇಲ್ವೋ ಅಂತ. ನಿನ್ನ ಮೊದಲನೇ ಕೆಲಸ ದೊಡ್ಡಮ್ಮ ಅವ್ರಿಗೆ ಈ ಪೂಜೆ ತಟ್ಟೆ ತಗೊಂಡೋಗ್ ಕೊಡೋದು.
ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಲವಂಗ,
ನೀನ್ ಇದನ್ ಮಾಡಿದ್ರೆ ನೀನ್ ಸವಿತಾ ಜಾಗದಲ್ಲಿ ಕೆಲಸ ಮಾಡಿದೆ ಅಂತ ಆಗುತ್ತೆ.
ಚಕ್ಕೆ ಮತ್ತು ಟೊಮೊಟೊ, ಪಲಾವ್ ಎಲೆ ಮತ್ತು ಅನಾನಸ್ ಹೂವು
ಅಯ್ಯೋ ರಾಮ, ಭಟ್ರೆ, ಈ ದೊಡ್ಡಮ್ಮ.
ನೋಡ್ಕೊಂಡ್ ಮಾಡ್ತಾರೆ.
ಮತ್ತು ಸ್ವಲ್ಪ ಶುಂಠಿ, ಒಂದು ನಿಂಬೆಹಣ್ಣು
ಹೋಗಿ ತಟ್ಟೆ ಇಟ್ಬಿಡು ಅವ್ರ ಮುಂದೆ. ಅಲ್ಲೋಗಿ ಅದು ಇದು ಮಾತಾಡ್ಬೇಡ. ಸುಮ್ಮನೆ ಹೋಗಿ ತಟ್ಟೆ ಇಟ್ಬಿಡು, ವಾಪಸ್ ಬಂದ್ಬಿಡು.
ಸರಿ.
ಮತ್ತು ಸ್ವಲ್ಪ ಮೊಸರು,
ಅಯ್ಯೋ ರಾಮ, ಇನ್ನೊಂದು ಕೇಳಿಲ್ಲ ಭಟ್ರೆ.
ಒಗ್ಗರಣೆಗೆ ಈರುಳ್ಳಿ.
ಬೇಗ ಬೇಗ ಕೇಳು.
ಇವಾಗ ಬೆಳ್ಳುಳ್ಳಿ
ಕಾಡ್ ಹತ್ರ ಈ ತರ ಇನ್ನು ಎಷ್ಟು ಮನೆಗಳಿದೆ?
ಅಯ್ಯೋ, ಬೇಕಾದಷ್ಟಿದೆ.
ಮತ್ತು ಹಸಿಮೆಣಸಿನ್ಕಾಯಿ, ಶುಂಠಿ ಮೂರನ್ನು ರುಬ್ಕೊಬಿಡೋಣ.
ಅವ್ರ ಮನೆಗಳಲ್ಲಿ ಒಂದು ಸ್ಪೆಷಾಲಿಟಿ ಇದೆ. ಆ ಮನೆಗಳೆಲ್ಲ ಒಳಗಡೆಯಿಂದ ನೋಡಕ್ ಒಂದೇ ತರ ಇರುತ್ತೆ. ಅದೇನಂದ್ರೆ, ತಾರಾ ಅಮ್ಮ ಅವ್ರಿಗೆ ಇದೇ ತರ ಡಿಸೈನ್ ಇಷ್ಟ ಆಗುತ್ತೆ. ಆಗ ಅವರು ಕಳೆದು ಹೋಗೋ ಚಾನ್ಸ್ ಇರಲ್ಲ. ಈಗ ಇಲ್ಲಿ ನಿಂತ್ಕೊಂಡು ಮುಖ ಏನ್ ನೋಡ್ತಿದ್ಯಾ?
ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ.
ಬೇಗ ಹೋಗು, ಬೇಗ ಹೋಗಿ ತಟ್ಟೆ ಇಟ್ಬಿಡು ಅಲ್ಲಿ. ಇಲ್ಲಾಂದ್ರೆ ಮೊದಲನೇ ದಿನಾನೇ ಬೈಸ್ಕತ್ಯ ನೀನು.
ಹಾ.
ಹೋಗು ಹೋಗು.
ಅದಕ್ಕೆ ಸ್ವಲ್ಪ 2 ಸ್ಪೂನ್ ತುಪ್ಪ, ಇವಾಗ ಲವಂಗ, ಚಕ್ಕೆ ಮತ್ತು ಸ್ಟಾರ್ ಹೂವು, ಪಲಾವ್ ಎಲೆ ಎಣ್ಣೆಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಈರುಳ್ಳಿ ಹಾಕೋಣ. ಎಣ್ಣೆಯಲ್ಲಿ ನೀಟಾಗಿ ಇದನ್ನ ಫ್ರೈ ಮಾಡಬೇಕು. ಈರುಳ್ಳಿನ ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ.
ಆರತಿ ತಟ್ಟೆ ಕೊಡು, ಮುಹೂರ್ತದ ಸಮಯ ಮೀರ್ ಹೋಗ್ತಾ ಇದೆ, ಬೇಗ ಕೊಡು. ಕಳ್ಸಿರೋದೇ ನಿಮ್ಗೆ ಸಹಾಯ ಮಾಡೋಕೆ ಅಂತ. ನೀನು ಮನುಷ್ಯನೋ ಮೃಗನೋ? ಆ ಇಂಥ ಮುಗ್ಧ ಹುಡುಗಿಯ ಸುಖ ಕಷ್ಟ ನೋಡ್ತಾ ಇರಲ್ಲ.
ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ರುಬ್ಕೊಂಡಿರೋದನ್ನ ಹಾಕೋಣ.
ತಗೊಂಡು ಹೊರಡು.
ನೋಡಿ, ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ.
ಕೊಡು. ಅಲ್ಲಿ ನಿಂತ್ಕೊಂಡು ತುಣಿ ತುಣಿ ಕಣ್ಬಿಟ್ಕೊಂಡು ಏನ್ ನೋಡ್ತಿದ್ಯಾ?
ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಇವಾಗ ಇದಕ್ಕೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ನೀನ್ ಹೊರಡೋಗು.
ಇದಕ್ಕೆ ಪುದೀನನೂ ಆ್ಯಡ್ ಮಾಡಿದ್ದೀನಿ, ಆವಾಗಲೇ ನಿಮಗೆ ಅದನ್ನು ಹೇಳಿಲ್ಲ. ಮತ್ತು ಟೊಮೊಟೊ.
ಅಯ್ಯೋ, ನೀನ್ ಹೋಗು, ಅಲ್ಲಿ ಎಷ್ಟೊಂದು ಕೆಲಸ ಇದೆ.
ಅಮ್ಮ, ಪ್ರತಿದಿನ ಥರ ನಾಳೆ ನಿಮ್ಮ ಮನೆ ಮುಂದೆ ಬಂದ್ರು ಮೊದಲು ಪ್ರಸಾದ ನನಗೆ ಸಿಗ್ಬೇಕು.
Good morning. ಯಾರು ಮೊದಲು ನನ್ನ ಹತ್ರ ಬರ್ತಾರೋ ಪ್ರಸಾದ ಅವ್ರಿಗೆ ಕೊಡ್ತೀನಿ.
ಇವಾಗ ಟೊಮೊಟೊ ಸಾಫ್ಟ್ ಆಗಲಿ ಅಂತ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ.
ಹೀಗೆ ಇರ್ಲಿ, ನನ್ನ ಹತ್ರ ಮೊದಲು ಪ್ರಸಾದ.
ಉಪ್ಪು ಹಾಕೋದ್ರಿಂದ ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ.
24 ಅವರ್ಸ್ ಈ 24 ಅವರ್ಸ್ ಬಾಕಾ. ಖುಷಿ ಇರು, ಗೆಲ್ತಾನೆ ಇರು, ಗೆಲ್ತಾನೆ ಇರು.
ಅಮ್ಮ, ನಿಮ್ಮ ಆಶೀರ್ವಾದ ಯಾವಾಗಲೂ ನನಗಿರಲಿ. ನಾನು ಪ್ರತಿ ಕೆಲಸದಲ್ಲೂ ಗೆಲ್ತಾನೆ ಇರ್ತೀನಿ.
ನಾನು ತುಂಬ ಮಸಾಲೆ ಎಲ್ಲ ಬಳಸಲ್ಲ, ಯಾವಾಗಲೂ ಲೈಟಾಗಿ ಮಸಾಲೆ ಬಳಸೋದು.
ಅಷ್ಟೇ, ಮನುಷ್ಯ ಪ್ರಯತ್ನ ಪಟ್ರೆ ಮಾತ್ರ ಕೆಲಸ ಆಗೋದು, ಅರ್ಥ ಆಯ್ತಾ? ಹೋಗು. ಪ್ಲೀಸ್ ರೀ, ಇನ್ನೂ ನೀನೇನ್ ಹೇಳ್ತೀರಾ? ಬೇಕಾದಷ್ಟು ಕೆಲಸ ಇದೆ ಅಲ್ವಾ ನಿಮ್ಗೆ? ಅಮ್ಮ, ಇಲ್ಲಿ ಫ್ಯಾಬ್ರಿಕ್ ಗೊತ್ತು, ಹುಡುಗರು ಹುಷಾರಿಲ್ಲ ಅಂತ ನೀನ್ ಕಳ್ಸಿರೋದೆ ಅಂತ ನನಗೆ ಗೊತ್ತು. ಅದಕ್ಕೆ ನಾನು ಬಂದಿರೋದಲ್ವಾ? ಈ ಮನೆ ಹಾಗೆ ಇಲ್ಲಿ ಏನಾಗುತ್ತೆ ಏನಾಗಲ್ಲ ಅನ್ನೋದು ನಿಮಗೆಲ್ಲ ಗೊತ್ತಾಗುತ್ತೆ. ಈ ನಡುವೆ ನೀವು ಯಾಕೆ ಇಲ್ಲಿದ್ದೀರಾ?
ಇವಾಗ ಇದಕ್ಕೆ ಮಟನ್ ಹಾಕೊಳ್ಳೋಣ. ಆವಾಗಲೇ ಮಟನ್ನ ಒಗ್ಗರಣೆ ಮಾಡಿ ಅದನ್ನು ಬೇಯಿಸಿಟ್ಕೊಂಡಿದ್ದೀನಿ.
ನೋಡಿ, ಇವಾಗ ಮಟನ್ ಹಾಕ್ತಾಯಿದ್ದೀನಿ. ಇವಾಗ ಚಿಕನ್ ಆದರೆ ಇಲ್ಲೇ ಒಗ್ಗರಣೆಲ್ಲೇ ಬೆಂದೋಗುತ್ತೆ, ಮಟನ್ ಮಾತ್ರ ಅದನ್ನು ಕುಕ್ಕರಲ್ಲಿ ಕೂಗಿಸ್ಕೊಳ್ಳೇಬೇಕು. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಮಸಾಲೆ ಎಲ್ಲ ಸ್ವಲ್ಪ ಮಟನ್ಗೆ ಹಿಡಿಯೋ ಹಾಗೆ. ಇವಾಗ ಇದಕ್ಕೆ ಒಂದು ಸ್ಪೂನು ಗರಂ ಮಸಾಲ ಹಾಕ್ತಾಯಿದ್ದೀನಿ.
ಇನ್ನೇನು ಗಂಡನ ಮನೆಯವ್ರು ಬಂದ್ಬಿಡ್ತಾರೆ. ನಿನ್ ಮಗಳಿಗೆ ಸಿಲ್ಕ್ ಸೀರೆ ಉಟ್ಕೊಂಡು ರೆಡಿಯಾಗಿರಕ್ಕೆ.
ಈ ಮದ್ವೆ ಬೇಡ ಅಮ್ಮ.
ಹುಡುಗಿ ಒಳ್ಳೆ ಮುಹೂರ್ತ ನೋಡಿ ಮದುವೆ ಮಾಡ್ಬಿಡ್ಬೇಕು. ಯಾಕಿಲ್ಲ, ಹುಡುಗಿ ಸ್ಕೂಲ್ಗೆ ಹೋಗಲ್ಲ.
ನೋಡಿ, ಸ್ವಲ್ಪ ಇದನ್ನ ನೀಟಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೋಬೇಕು. ಆವಾಗಲೇ ಅದು ನೀಟಾಗಿ ಮಸಾಲೆ ಎಲ್ಲ ಹಿಡಿದ್ರೆ ಟೇಸ್ಟಿಯಾಗಿರುತ್ತೆ ಮಟನೆಲ್ಲ. ಇವಾಗ ಒಂದು ಸ್ಪೂನ್ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಮನೇಲೇ ಮಾಡ್ಕೊಂಡಿರೋಂಥ ಗರಂ ಮಸಾಲ ಇದು. ಮತ್ತು 2 ಸ್ಪೂನ್ ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹಾಕೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ, ಮಟನೆಲ್ಲ ಸಾಫ್ಟಾಗಿರುತ್ತೆ. ನೋಡಿ, ಇವಾಗ ನೀರು ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಾದರೆ ಒಂದೇ ಸಲ ಅಕ್ಕಿ ಹಾಕಿ ನೀರು ಹಾಕಿ ಕೂಗಿಸ್ಬೋದು. ಬಟ್ ನಾನು ಪಾತ್ರೆಲಿ ಮಾಡ್ತಿರೋದ್ರಿಂದ ನೀರು ಹಾಕಿ ಅದನ್ನು ಕುದಿ ಬರೋದಕ್ಕೆ ಬಿಡ್ತಾಯಿದ್ದೀನಿ. ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ನ, ಇವಾಗ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಮುಚ್ಚಿಡ್ತಾಯಿದ್ದೀನಿ, ಅದನ್ನು ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ಮತ್ತು ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ಅಕ್ಕಿ ವಾಶ್ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ.
ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದ ತಕ್ಷಣ ಸ್ಲಿಮ್ಮಲ್ಲಿ ಇಟ್ಬಿಡ್ತೀನಿ. ಆವಾಗ ಬೇಗನೆ ಆಗೋಗುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ ಫ್ರೆಂಡ್ಸ್. ನಿಂಬೆಹಣ್ಣು ಆವಾಗಲೇ ಹಾಕ್ತೆ, ಅದನ್ನು ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ಮುಚ್ಚಿಟ್ಟು ಇದ್ರ ಮೇಲೆ ಏನಾದರೂ ಸ್ವಲ್ಪ ವೆಯ್ಟ್ ಇಡಬೇಕು. ಇವಾಗ ರೆಡಿಯಾಗಿದೆ. ಇವಾಗ ನೋಡಿ, ಇವಾಗ ರೆಡಿಯಾಗಿದೆ.
ಮಟನ್ ಬಿರಿಯಾನಿ ತುಂಬಾ ಚೆನ್ನಾಗಿದೆ. ಮಟನು ಕೂಡ ತುಂಬಾ ಸಾಫ್ಟಾಗಿದೆ.
ಇವಾಗ ನಮ್ಮ ದೀಕ್ಷಾ ಟೇಸ್ಟ್ ಮಾಡಿ ನೋಡ್ಲು, ಚೆನ್ನಾಗಿದೆ ಅಂದ್ಲು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.